ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಶ್ರೀ ಕ್ಷೇತ್ರ ತೈಲೇಶ್ವರ ಮಹಾಸಂಸ್ಥಾನ ಮಠದಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ನಮ್ಮ ಸ್ವಾಮೀಜಿಯವರ ಕೃಪಾ ಕಟಾಕ್ಷದಿಂದ ಈ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ಎಲ್ಲ ನಮ್ಮ ಜನಾಂಗದ ಬಂಧುಗಳು ಆಯೋಜನೆ ಮಾಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ಒಂಬತ್ತು ಗಂಟೆಗೆ ಸರಿಯಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜನಪ್ರಿಯ ಶಾಸಕರು ಆದಂಥ ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಚ್ ವಿಶ್ವನಾಥ್ರವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಈ ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ವೇಣುಗೋಪಾಲ್ರವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಬೇಕು ಅಂತ ನಮ್ಮ ಈ ಸಭೆಯಲ್ಲಿ ತೀರ್ಮಾನ ಆಗಿದೆ. ಅದೇ ರೀತಿ ಏಕೆಂದರೆ ಇವತ್ತಿನ ದಿವಸ ನಮ್ಮ ಜನಾಂಗದಲ್ಲಿ ಕಸುಬು ವಂಚಿತ ನಮ್ಮ ಜನಾಂಗ, ಈ ಜನಾಂಗ ಈ ಜನಾಂಗಕ್ಕೆ ಒಂದು ಮೊಟ್ಟ ಮೊದಲನೇ ಬಾರಿಗೆ ಉದ್ಯೋಗ ಮೇಳ ಅನ್ನೋದನ್ನು ಖಂಡಿತವಾಗ್ಲೂ ನಮ್ಮ ಈ ಮಠದಲ್ಲಿ ಎಲ್ಲ ನಮ್ಮ ಗಾಣಿಗ ಬಂಧುಗಳು ಉದ್ಯೋಗ ಮೇಳದ ಯಶಸ್ವಿಯನ್ನು ಪಡೆದುಕೊಳ್ಬೇಕು. ಯಾಕೆಂದರೆ ಇವತ್ತಿನ ದಿವಸ ಉದ್ಯೋಗ ನಿರುದ್ಯೋಗಿಗಳು ನಮ್ಮ ಜನಾಂಗದಲ್ಲಿ ಜಾಸ್ತಿ ಆಗ್ತಾಯಿದ್ದಾರೆ. ಯಾಕೆಂದರೆ ನಮ್ಮ ಜನಾಂಗ ಕಸುಬು ವಂಚಿತ ಜನಾಂಗ ಆದ್ದರಿಂದ ನಾವು ಉದ್ಯೋಗ ಮೇಳವನ್ನು ಮೊಟ್ಟ ಮೊದಲನೇ ಬಾರಿಗೆ ಶ್ರೀ ಕ್ಷೇತ್ರದಲ್ಲಿ ನಾವು ಇವತ್ತು ಆಯೋಜನೆ ಮಾಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಏನು ನಿರುದ್ಯೋಗ ಉದ್ಯೋಗಿಗಳು ಬಂದು ಇಲ್ಲಿ ಆಯ್ಕೆ ಆಗಬೇಕು. ಅದೇ ರೀತಿ ಬರಬೇಕಾದ್ರೆ ಅವರು ಬಯೋಡಾಟಾ ತಗೊಂಬರ್ಬೇಕು. ಬಯೋಡಾಟಾ ಅಂದರೆ Aadhaar card, marks card, T C ಇವೆಲ್ಲ ತಗೊಂಡು ಬಂದು ಬರಬೇಕು. ಅದೇ ಬಂದು ಈ ಕಾರ್ಯಕ್ರಮಕ್ಕೆ ಆಯ್ಕೆ ಆಗಬೇಕು. ಯಾಕೆಂದರೆ ಸುಮಾರು ಹತ್ತು ಹನ್ನೆರಡು ಕಂಪ್ನಿಗಳು ಬರ್ತಾಯಿದ್ದಾವೆ, ಆ ಕಂಪ್ನೀಲಿ ಆಯ್ಕೆ ಆಗಬೇಕು. ಅದೇ ರೀತಿ ಕಣ್ಣಿನ ತಪಾಸಣೆಯನ್ನು ಸಹ ಉಚಿತವಾಗಿ ನಮ್ಮ ಮಠದ ಮುಖಾಂತರ ನಡೀತಾ ಇದೆ. ಅದೇ ರೀತಿ ಹೃದಯ ರೋಗ ತಜ್ಞರು ಖಂಡಿತವಾಗಿ ಬಂದು ನಮ್ಮ ಕುಮಾರ್ ಅಂತ ನಮ್ಮ ನಮ್ಮ ಜನಾಂಗದವರೇ ಆದಂಥ ಅವರು ಇವು ಅವರು ಸಹ ಈ ಕಾರ್ಯಕ್ರಮವನ್ನು ಉಚಿತವಾಗಿ ಉಚಿತವಾಗಿ ಹೃದಯ ರೋಗವನ್ನು ತಪಾಸಣೆ ಮಾಡ್ತಾರೆ. ಕಣ್ಣು ಆಯಿತು. ಆಮೇಲೆ ಅದೇ ರೀತಿ ಜನರಲ್ ಚೆಕಪ್ಪನ್ನು ನಮ್ಮ ನಮ್ಮ ನಮ್ಮವರೇ ಆದಂಥ ಜಯಪ್ರಕಾಶ್ ರವರು ಅವರು ಸಹ ಈ ಕಾರ್ಯ ಇದನ್ನು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸುಮಾರು ನಾವು ಮೂರು ಸಾವಿರ ಜನ ನಿರೀಕ್ಷೆ ಇಟ್ಟಿದ್ದೀವಿ. ನಿರೀಕ್ಷೆ ಇಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅಂತ ಎಲ್ಲ ನಮ್ಮ ಜನಾಂಗದವರು ಇಡೀ ರಾಜ್ಯದಾದ್ಯಂತ ಪ್ರವಾಸ ಮಾಡಿ ಇವ್ರನ್ನೆಲ್ಲ ಕರೀತಾ ಇದ್ದೀವಿ. ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಎಂಬ ನಿರೀಕ್ಷೆಯಲ್ಲಿದ್ದೀವಿ. ಜೈ
ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಅಂತ
ಕಂಡಿ ಕಂಡಿ ಇದನ್ನು ಪ್ರತಿಭಾ ಪ್ರತಿಭಾ ಪುರಸ್ಕಾರನೂ ಸಹ ಈ ಸಂದರ್ಭದಲ್ಲಿ ಇಟ್ಕೊಂಡಿದ್ದೀವಿ. ಯಾಕೆ ಯಾರು ತೊಂಬತ್ತು ಅಂಕಗಳಿಗಿಂತ ಹೆಚ್ಚು ಅಂಕ ಪಡೆದಿರ್ತಾರೆ ಅವ್ರಿಗೂ ಸಹ ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಅಂತ ನಾವು ಇವತ್ತಿನ ದಿವಸ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ವಧುವರರು, ಏಕೆಂದರೆ ಇವತ್ತಿನ ದಿವಸ ಹೆಣ್ಣು ಗಂಡು ಹುಡ್ಕೋದು ಭಾಳ ಕಷ್ಟ. ಯಾಕೆಂದರೆ ಯಾವ್ಯಾವ ಮನೇಲಿ ಎಲ್ಲೆಲ್ಲೋ ಇರ್ತಾರೆ. ಎಲ್ಲ ಒಂದೇ ಕಡೆಯಲ್ಲಿ ಒಂದೇ ಸೂರಿನಡಿಯಲ್ಲಿ ನಮ್ಮ ಶ್ರೀ ಕ್ಷೇತ್ರದಲ್ಲಿ ವಧುವರರ ಮುಖಾಮುಖಿ ಭೇಟಿಯು ಸಹ ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದಾರೆ. ಎಲ್ಲ ಹೆಚ್ಚಿನ ಸೌಕರ್ಯವನ್ನು ನಮ್ಮ ಮಠದ ಮುಖಾಂತರ ನಡೀತಾ ಇದೆ. ಎಲ್ಲ ನಮ್ಮ ಗಾಣಿಗ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದರ ಸದುಪಯೋಗವನ್ನು ಪಡಿಸ್ಕೊಂತಾರೆ ಅಂತ ಎಲ್ಲ ನಮ್ಮ ಜನಾಂಗದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಗಾಣಿಗ.
ವಿಶ್ವ ಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ನಿಂದ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದಿಂದ ಸಾರ್ವಜನಿಕರ ಉಪಯೋಗಕ್ಕಾಗಿ ಜೊತೆಗೆ ನಮ್ಮ ಜನಾಂಗದ ಸರ್ವ ಜನಾಂಗ ನಮ್ಮ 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 ಜನಾಂಗದವ್ರು ಏನಿದ್ದಾರೆ ಎಲ್ಲ ಎಲ್ಲ ಜಿಲ್ಲೆಗಳು ಹದಿನಾರು ಜಿಲ್ಲೆಗಳ ನಮ್ಮ ಜನಾಂಗಕ್ಕೆ ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ಎಲ್ಲ ಸೌಲಭ್ಯವನ್ನು ಕೊಡೋ ಮುಖಾಂತರ ಏನು ಸಾಮಾಜಿಕವಾಗಿ ಮತ್ತು ಅವರು ಏನು ಈಗಾಗಲೇ ನಮ್ಮ ನರಸಿಂಹಣ್ಣವರು ಹೇಳಿದ್ದಾರೆ, ನಮ್ಮ ಅಧ್ಯಕ್ಷರು ವೇಣುಗೋಪಾಲ್ ಅವರು ಹೇಳಿದ್ದಾರೆ, ಸ್ವಾಮೀಜಿಯವರು ಕೂಡ ಹೇಳಿದ್ದಾರೆ. ಪೂರ್ಣಾನಂದಪುರಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಆ ದಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಆಯೋಜನೆಯಲ್ಲಿ ಉಚಿ ಉದರ ಹಾಗೂ ಜ ಜೀರ್ಣಾಂಗ ರೋಗಗಳ ಪರೀಕ್ಷೆ ಜೊತೆಗೆ ನಮ್ಮ ನುರಿತ ಹೃದ್ರೋಗ ತಜ್ಞರಿಂದ ಉಚಿತ ಹೃದಯ ಪರೀಕ್ಷೆ ಹಾಗೂ ಉಚಿತ ಆರೋಗ್ಯ ಶಿಬಿರ ಜೊತೆಗೆ ಐದು ಐ ದೃಷ್ಟಿ, ಕಣ್ಣಿನ ದೃಷ್ಟಿ ಜೊತೆಗೆ ಶಾಲಾ ಮಕ್ಕಳಿಗೆ ಒಂದು ಏನು ಪ್ರೋತ್ಸಾಹಧನ ಕೊಡಬೇಕಂತ ವ್ಯವಸ್ಥೆ ಜೊತೆಗೆ ನಮ್ಮ ಜನಾಂಗವನ್ನು ಮೇಲೆ ಕೈ ಮೇಲ್ದರ್ಜೆಗೊಯ್ಯುವ ಒಂದು ವ್ಯವಸ್ಥೆಯನ್ನು ಮತ್ತು ನಮ್ಮ ಸ್ವಾಮೀಜಿಗಳ ಮುಖಾಂತರ ಶ್ರೀ ಕ್ಷೇ ಶ್ರೀ ಕ್ಷೇತ್ರ ಪೂರ್ಣಾನಂದಪುರಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಮ್ಮ ಜನಾಂಗಕ್ಕೆ ಒಂದು ಒಂದು ಹೊಸ ಬೆಳಕನ್ನು ಕೊಡುವಂಥ ಹಂತ. ಏನು ಇಲ್ಲಿ ತನಕ ಒಂದು ಬೇರೆ ಇತ್ತು ದೃಷ್ಟಿ, ಬಟ್ ಈಗ ಮಠದ ಮುಖಾಂತರ ನಮ್ಮ ಸ್ವಾಮೀಜಿಯವರ ಮುಖಾಂತರ ನಮ್ಮ ಜನಾಂಗಕ್ಕೆ ಸಮಾಜದ ಏಳಿಗೆಗಾಗಿ ನಮ್ಮ ಜನಾಂಗದ ಏಳಿಗೆಗಾಗಿ ಎಲ್ಲ ಸೌಲಭ್ಯಗಳನ್ನ ಕೊಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಸ್ವಾಮೀಜಿಯವರು. ಆದ್ದರಿಂದ ನಮ್ಮ ಜನಾಂಗದ ಎಲ್ಲ ನಮ್ಮ ಏನು ಶಾಲಾ ಮಕ್ಕಳು ಶಾಲಾ ಮಕ್ಕಳುಗಳು ಏನಿದ್ದಾರೆ, ಪ್ರತಿಭಾ ಪುರಸ್ಕಾರ ಪ್ರತಿ ಪ್ರತಿಭೆ ಉಳ್ಳವರು ಅವರು ಮತ್ತು ಆರೋಗ್ಯ ದೃಷ್ಟಿಯಿಂದ ಅವ್ರಿಗೆ ಏನು ತೊಂದರೆ ಆಗಿದೆ ಅವರು ಕೂಡ ಇಲ್ಲಿ ಉಚಿತ ತಪಾಸಣೆ ಮಾಡಿಸ್ಕೊಂಡು ಬರ್ಬೋದು ಅಂತ ಅಂದ್ಕೊಂಡು ಎಲ್ಲ ರೀತಿಯಲ್ಲೂ ಮಹಿಳೆಯರಿಗೂ ಕೂಡ ಎಲ್ಲರೂ ಕೂಡ ಒಂದು ಸೌಲಭ್ಯನ ಇಟ್ಕೊಂಡಿದ್ದಾರೆ. ಆದ ಕಾರಣ ಈ ಕಾರ್ಯಕ್ರಮಕ್ಕೆ ನಮ್ಮ ಜನಾಂಗದ ಎಲ್ಲರೂ ಬನ್ನಿ, ಎಲ್ಲೋ ಹದಿನಾರು ಜಿಲ್ಲೆಗಳಿಂದ ನಮ್ಮ ಎಲ್ಲರೂ ಕೂಡ ಬಂದು ಈ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. ಜೊತೆಗೆ ಈ ದಿನ ನುರಿತ ತಜ್ಞರಾದ ನಮ್ಮ ಹೃದಯ ತಜ್ಞರಾದ ಶ್ರೀಯುತ ಕುಮಾರ್ ಅವರು ಜಯದೇವ ಹಾಸ್ಪಿಟಲ್ ಇದ್ದಾರೆ. ಇವರು ಕೂಡ ಆ ದಿನ ವಿಶೇಷವಾಗಿ ಏನು ವಯಸ್ಸಾದವ್ರಿಗೆ ಹೃದಯ ದೌರ್ಬಲ್ಯ ಇರ್ತದಲ್ಲ ಅವ್ರಿಗೆ ಮತ್ತು ಇನ್ನಿತರ ಸಮಸ್ಯೆಗಳಿಗೆ ಸ್ಥಳದಲ್ಲಿ ಅವರಿಗೆ ಪರಿಹಾರ ನೀಡುವಂಥ ಒಂದು ಕಾರ್ತಿ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ. ಅವರು ಈ ಕ್ಷಣ ಮಾತಾಡಬೇಕಂತ ಕೇಳ್ಕೊತಿದ್ದೀನಿ ಸರ್.
ಆರು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವಗಾಣಿಗ ಟ್ರಸ್ಟಿಂದ ಶ್ರೀ ಶ್ರೀ ಪೂರ್ಣಾನಂದಪುರಿ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಸಾರ್ವಜನಿಕ ಸರ್ವ ಸರ್ವತೋಮುಖ ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಬಗ್ಗೆ ಈಗಾಗಲೇ ನಮ್ಮ ಹಿರಿಯರೆಲ್ಲ ಡೀಟೇಲಾಗಿ ತಮಗೆ ತಿಳಿಸಿದ್ದಾರೆ. ನಾನು ಆರೋಗ್ಯದ ಬಗ್ಗೆ ಹೇಳಲಿಕ್ಕೆ ಇಷ್ಟಪಟ್ಟು, ನಾನು ಡಾಕ್ಟರ್ ಎಮ್ ಎಸ್ ಕುಮಾರ್ ಅಂತ ಹೃದ್ರೋಗ ಶಸ್ತ್ರಚಿಕಿತ್ಸಾ ತಜ್ಞನಾಗಿದ್ದು, ಈಗ ಆರೋಗ್ಯದ ಬಗ್ಗೆ ನಮ್ಮ ಜನಗಳೇನೆಂದರೆ ಎರಡು ತೊಂದರೆ ಇದೆ, ಒಂದು ಅಜ್ಞಾನ, ಒಂದು ಹಣ ಇಲ್ಲದೆ ಇರೋದು. ಈಗ ಎರಡನ್ನೂ ನಾವು ನಿವಾರಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಅಜ್ಞಾನ ಅಂದರೆ ಅದ್ರ ಬಗ್ಗೆ ವಿಷಯ ಗೊತ್ತಿಲ್ಲದೆ ಸಾವು ತಂದ್ಕೊಳ್ಳುವಂಥ ಜನಗಳು ಇರ್ತಾರೆ. ಹಾಗೆ ಹಣದ ಅಷ್ಟೇ, ಹಣ ಇಲ್ಲ ಅಂತ ಜೀವ ಕಳ್ಕೊಳ್ಳೋರು ಇರ್ತಾರೆ. ಅವೆರಡೂ ಅವಶ್ಯಕತೆ ಇಲ್ಲ. ಆರೋಗ್ಯಕ್ಕೆ ನಿಮ್ಮ ನಿಮ್ಮ ಮನಸ್ಥಿತಿನೇ ಮುಖ್ಯ. ನೀವು ಮಾನಸಿಕವಾಗಿ ನಾವು ವಾಸಿ ಮಾಡ್ಕೋಬೇಕು ಅಂತ ಆಸೆ ಪಟ್ಟರೆ ಖಂಡಿತ ವಾಸಿ ಮಾಡ್ಬೋದು. ಅದಕ್ಕೆ ದಾರಿಗಳಿದೆ. ಹಣ ಮತ್ತು ಹಣ ಒಂದೇ ಮುಖ್ಯ ಅಲ್ಲ. ಹಾಗಾಗಿ ಯಾರೇ ಹೃದ್ರೋಗ ಇರೋರು ಅಥವಾ ಬೇರೆ ಉದರ ರೋಗ ತಜ್ಞರು ಬರ್ತಾ ಇದ್ದಾರೆ, ಸ್ತ್ರೀ ರೋಗ ತಜ್ಞರು ಬರ್ತಾ ಇದ್ದಾರೆ, ಸಾಮಾನ್ಯ ತಪಾಸಣೆಯೂ ನಡೀತಾ ಇದೆ, ಕಣ್ಣಿನ ತಪಾಸಣೆಯೂ ನಡೀತಾ ಇದೆ. ಎಲ್ಲವನ್ನೂ ನಮ್ಮ ಜನಾಂಗದ ಪ್ರತಿಯೊಬ್ಬರೂ ಫಲಾನುಭವಿಗಳು ಈ ಉಪಯೋಗವನ್ನು ಸದುಪಯೋಗ ಪಡಿಸ್ಕೊಂಡ್ರೆ ನಮ್ಮ ಜನಾಂಗಕ್ಕೂ ಒಳ್ಳೆಯದಾಗ್ತದೆ, ಮಠಕ್ಕೂ ಹೆಸರು ಬರುತ್ತೆ. ಹಾಗಾಗಿ ಇದನ್ನು ಸದುಪಯೋಗ ಪಡಿಸ್ಕೊಂಡು ಸಮಾರಂಭವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕೆಂದು ಎಲ್ಲರಲ್ಲೂ ನಾನು ವಿಶ್ವಾಸ. Thank you.